Rameshwaram Cafe ಸ್ಫೋಟದ ಇಬ್ಬರು ಶಂಕಿತರನ್ನು ಇಂದು ಕೋಲ್ಕತ್ತಾದಿಂದ ಬಂಧಿಸುವ ಮೂಲಕ NIA ದೊಡ್ಡ ಗೆಲುವು ಸಾಧಿಸಿದೆ. ಮುಸ್ಸಾವಿರ್ ಹುಸೇನ್ ಶಾಜಿಬ್ ಹಾಗೂ ಅಬ್ದುಲ್ ಮಥೀನ್ ತಾಹಾ Rameshwaram Cafe ಸ್ಫೋಟದಲ್ಲಿ ಭಾಗಿಯಾಗಿದ್ದರು. ಮುಸ್ಸಾವಿರ್ ಹುಸೇನ್ ಶಾಜಿಬ್ ರಾಮೇಶ್ವರಂ ಕೆಫೆಯೊಳಗೆ ಐಇಡಿ ಅಳವಡಿಸಿದ ಆರೋಪ ಹೊತ್ತಿದ್ದಾನೆ. ಮತ್ತೊಂದೆಡೆ ಅಬ್ದುಲ್ ಮಥೀನ್ ತಾಹಾ ದಾಳಿಯ ಮಾಸ್ಟರ್ ಮೈಂಡ್ ಎಂದು ಹೇಳಲಾಗುತ್ತಿದೆ. ಪರಾರಿಯಾಗಿರುವ ಆರೋಪಿಗಳನ್ನು ಹಿಡಿದುಕೊಡುವವರಿಗೆ 10 ಲಕ್ಷ ರೂಪಾಯಿ ಬಹುಮಾನ ನೀಡುವುದಾಗಿ NIA ಘೋಷಿಸಿತ್ತು. ಆರೋಪಿಗಳನ್ನು ಬಂಧಿಸಲು NIA, ಕೇಂದ್ರೀಯ ಏಜೆನ್ಸಿಗಳು ಮತ್ತು ಹಲವು ರಾಜ್ಯಗಳ ಪೊಲೀಸ್ ಪಡೆ ಒಟ್ಟಾಗಿ ಕೆಲಸ ಮಾಡಿವೆ. Bengaluru ಇನ ವೈಟ್ಫೀಲ್ಡ್ ಪ್ರದೇಶದಲ್ಲಿನ ಕೆಫೆಯು ಮಾರ್ಚ್ 1ರಂದು ಕಡಿಮೆ ತೀವ್ರತೆಯ ಸ್ಫೋಟದಿಂದ ತತ್ತರಿಸಿತ್ತು. ಪ್ರಕರಣವನ್ನು ಮಾರ್ಚ್ 3ರಂದು NIAಗೆ ಹಸ್ತಾಂತರಿಸಲಾಗಿತ್ತು. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಟ್ಟಿದ್ದ ಶಂಕಿತ ಉಗ್ರನಿಗಾಗಿ ತನಿಖೆ ಶುರು ಮಾಡಿದಾಗ NIA ಅಧಿಕಾರಿಗಳ ಬಳಿ ಸಿಸಿಟಿವಿ ದೃಶ್ಯಗಳು ಬಿಟ್ಟರೆ ಬೇರೇನೂ ಸುಳಿವು ಇರಲಿಲ್ಲ. ಆದರೆ ಶಂಕಿತ ಉಗ್ರ ಧರಿಸಿದ್ದ ಟೋಪಿ NIAಗೆ ಸಿಕ್ಕ ತಕ್ಷಣ ಪ್ರಕರಣಕ್ಕೆ ರೋಚಕ ತಿರುವು ಸಿಕ್ಕಿತ್ತು. ಮುಸಾವಿರ್ ಧರಿಸಿದ್ದ ಟೋಪಿ ಪ್ರೀಮಿಯಂ ಬ್ರ್ಯಾಂಡ್ನ ಟೋಪಿಯಾಗಿತ್ತು. ಇಡೀ ದಕ್ಷಿಣ ಭಾರತದಲ್ಲಿ ಕೇವಲ 400 ಟೋಪಿಗಳು ಮಾತ್ರ ಮಾರಾಟವಾಗಿದ್ದರಿಂದ ಆರೋಪಿಯ ಮಾಹಿತಿ ಸಿಕ್ಕಿತ್ತು. ಅದಾದ ಬಳಿಕ ಸಿಸಿಟಿವಿ ದೃಶ್ಯಗಳನ್ನು ಗಮನಿಸಿದಾಗ NIA ಅಧಿಕಾರಿಗಳಿಗೆ ಬಾಂಬರ್ ಇವನೇ ಎಂಬುದು ಗೊತ್ತಾಗಿತ್ತು. ಸಾವಿರಾರು ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲನೆ ಮಾಡಿರುವ NIA ಅಧಿಕಾರಿಗಳು ಶಂಕಿತ ಉಗ್ರರ ಪ್ರತಿಯೊಂದು ಹೆಜ್ಜೆಯನ್ನು ಟ್ರ್ಯಾಕ್ ಮಾಡಿ ಕಡೆಗೂ ಅವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.